ಗಾಲಿ ಜನಾರ್ದನ ರೆಡ್ಡಿರವರು ಗಂಗಾವತಿಯಿಂದ ಸ್ಪರ್ಧೆ ಮಾಡಿ ಚುನಾವಣೆಯಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಬಂದಿದ್ದಾರೆ. ಅವರು 25ನೇ ತಾರೀಕು ಭಾರತೀಯ ಜನತಾ ಪಕ್ಷಕ್ಕೆ ತಾನು ಸೇರ್ಪಡೆಯಾಗಿದ್ದೇನೆ ಮತ್ತು ತನ್ನ ಪಕ್ಷವನ್ನು ಭಾರತೀಯ ಜನತಾ ಪಕ್ಷದಲ್ಲಿ ವಿಲೀನ ಮಾಡಿದ್ದೇನೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಇದು ಭಾಳ ಆಶ್ಚರ್ಯಕರ. ನಾವು ಪಕ್ಷಾಂತರ ಕಾಯ್ದೆಯನ್ನು ಏನು ನಮ್ಮ ದೇಶದಲ್ಲಿ ಜಾರಿಗೊಳಿಸಿದ್ದೇವೆ, ಅದರ ಅನ್ವಯ ಒಂದು ಪಕ್ಷ ಇನ್ನೊಂದು ಪಕ್ಷದ ಜೊತೆಯಲ್ಲಿ ವಿಲೀನ ಆಗಬೇಕಾದ್ರೆ ಅದಕ್ಕಿರ್ತಕ್ಕಂಥ ಪ್ರಕ್ರಿಯೆಗಳು ಬೇರೆ. ಇವತ್ತು ಚುನಾವಣಾ ಆಯೋಗಕ್ಕೆ ಕೊಟ್ಟಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷಕ್ಕೆ ಗಾಲಿ ಜನಾರ್ದನ ರೆಡ್ಡಿರವರು ಪದಾಧಿಕಾರಿ ಅಲ್ಲ. ಅವರು ಇಡೀ ರಾಜ್ಯಕ್ಕೆ ಮತ್ತು ಜನರಿಗೆ ತಪ್ಪು ಮಾಹಿತಿಯನ್ನು ಕೊಟ್ಟು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಚುನಾವಣಾ ಆಯೋಗಕ್ಕೆ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಒಂದು ನೋಂದಾಯಿತ ರಾಜಕೀಯ ಪಕ್ಷ. ಇದರ ರಾಷ್ಟ್ರೀಯ ಅಧ್ಯಕ್ಷರು ಜೆ ರಾಮಣ್ಣ. ಇದರ ಕಾರ್ಯಾಲಯ ಇರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ. ಇದು ಪದಾಧಿಕಾರಿಗಳು ಬಹಳಷ್ಟು ಜನ ಇದ್ದಾರೆ. ಸುಭಾಷಿಣಿ ಅನ್ನೋರು ಈ ಪಕ್ಷದ ಖಜಾಂಚಿ ಇದ್ದಾರೆ. ಮತ್ತು ಈ ಪಕ್ಷಕ್ಕೆ ಸಂಬಂಧಪಟ್ಟಂತೆ 3 ಜನ ಪದಾಧಿಕಾರಿಗಳು, ರಾಮಣ್ಣ, ಸುಫೀನಾ, ಸುಭಾಷಿಣಿ. ಸುಫೀನಾ ಅನ್ನೋರು ಜನರಲ್ ಸೆಕ್ರೆಟರಿ. ಇವರು 3 ಜನ 20/9/2023ರಲ್ಲಿ ನಿಯಮಾನುಸಾರ ಚುನಾವಣಾ ಆಯೋಗಕ್ಕೆ ಮಾಹಿತಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಏನು ಚುನಾವಣಾ ಆಯೋಗಕ್ಕೆ ಫಾರ್ಮ್ ನಂಬರ್ 24ರಲ್ಲಿ ಒಂದು ರಾಜಕೀಯ ಪಕ್ಷ, ನೋಂದಾಯಿತ ರಾಜಕೀಯ ಪಕ್ಷ ಮಾಹಿತಿಯನ್ನು ಕೊಡಬೇಕು, ಅದರ ಪ್ರಕಾರ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಇದರ ಪ್ರಕಾರ ಗಾಲಿ ಜನಾರ್ದನ ರೆಡ್ಡಿರವರು ಈ ಪಕ್ಷದ ಅಧ್ಯಕ್ಷರೂ ಅಲ್ಲ, ಪದಾಧಿಕಾರಿಯೂ ಅಲ್ಲ. ಆದರೆ ಇವರು ಏಕಾಏಕಿ ಹೋಗಿ ಇನ್ನೊಂದು ರಾಜಕೀಯ ಪಕ್ಷದ ಜೊತೆ ನಾನು ಈ ಪಕ್ಷವನ್ನು ವಿಲೀನ ಮಾಡಿದ್ದೇನೆ, ನಾನು BJPಗೆ ಸೇರಿಕೊಂಡಿದ್ದೇನೆ ಅಂತ ಹೇಳಿರ್ತಕ್ಕಂಥದ್ದು ಸ್ಪಷ್ಟ ಉಲ್ಲಂಘನೆ. ಕಾನ್ಸ್ಟಿಟ್ಯೂಷನ್ 10th schedule ಏನಿದೆ ಅದರ ಉಲ್ಲಂಘನೆ ಆಗುತ್ತೆ. ವಾಲಂಟಿಯರಾಗಿ ಅವರು ಏನು ಯಾವ ಪಕ್ಷದಿಂದ ಚುನಾಯಿತರಾಗಿದ್ದಾರೆ ಆ ಪಕ್ಷದ ಸದಸ್ಯತ್ವವನ್ನು ತ್ಯಜಿಸಿದ್ದಾರೆ, ಅಂದರೆ ಗಿವನ್ ಅಪ್ ಮಾಡಿದ್ದಾರೆ. ಆ ಕಾರಣಕ್ಕೆ ಇವತ್ತು ಇವರ ಮೇಲೆ ಸನ್ಮಾನ್ಯ ಸ್ಪೀಕರ್ ಅವರು ಆ್ಯಂಟಿ ಡಿಫೆಕ್ಷನ್ ಪ್ರಾವಿಷನ್ನಲ್ಲಿ ಮತ್ತು ಕರ್ನಾಟಕ ಅಸೆಂಬ್ಲಿ ಬಿಸ್ನೆಸ್ ಪ್ರೊಸೀಜರ್ ಪ್ರಕಾರ ಇವರ ಸದಸ್ಯತ್ವವನ್ನು ಅಸಿಂಧುಗೊಳಿಸಬೇಕಾಗುತ್ತೆ. ಮತ್ತು ಇವರಿಗೆ ಶೋಕಾಸ್ ನೋಟಿಸನ್ನು ಜಾರಿ ಮಾಡಿ ವಿಚಾರಣೆ ಮಾಡಿ ಇವರ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಕರ್ನಾಟಕ Congress ಪಾರ್ಟಿಯ ಪರವಾಗಿ ಸನ್ಮಾನ್ಯ ಸ್ಪೀಕರ್ ಅವರಿಗೆ ಇವತ್ತು ಪಿಟಿಷನನ್ನು ಕೊಟ್ಟಿದ್ದೇವೆ, ಡಿಸ್ಕ್ವಾಲಿಫಿಕೇಷನ್ ಪಿಟಿಷನ್ನ ದಾಖಲು ಮಾಡಿದ್ದೇವೆ. ಇವತ್ತು ಕರ್ನಾಟಕ ಸ್ಪೀಕರ್ ಅವರ ಕಾರ್ಯಾಲಯಕ್ಕೆ ನಾವು ಪಿಟಿಷನ್ನ ಅವರ ಕಾರ್ಯದರ್ಶಿ ಮುಖಾಂತರ ಇವತ್ತು ದಾಖಲು ಮಾಡಿ ಒಂದು ಅಕ್ನಾಲಜ್ಮೆಂಟು ಸಹ ತಗೊಂಡಿದ್ದೇವೆ. ನಾನು ಮತ್ತು ಸನ್ಮಾನ್ಯ ರಾಮಚಂದ್ರಪ್ಪರವರು ಈ ಪಿಟಿಷನ್ನಲ್ಲಿ ನಾವು ದೂರುದಾರರಿದ್ದೇವೆ. ನಾವು ಸ್ಪೀಕರ್ ಅವರಿಗೆ ಈ ಪಿಟಿಷನನ್ನು ದಾಖಲು ಮಾಡಿ ಏನು ಸಂವಿಧಾನದ 10th schedule ಅಡಿನಲ್ಲಿ ಇವತ್ತು ಗಾಲಿ ಜನಾರ್ದನ್ ರೆಡ್ಡಿರವರು ವಾಲಂಟಿಯರಾಗಿ ತಮ್ಮ ಮೆಂಬರ್ಶಿಪ್ಪನ್ನು ಬಿಟ್ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ಅವ್ರನ್ನ ಅನರ್ಹ ಮಾಡಬೇಕು, ಅವರ MLA ಗಿರಿಯಿಂದ ಅವ್ರನ್ನ ಸದಸ್ಯತ್ವವನ್ನು ರದ್ದು ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಇವತ್ತು Congress ಪಾರ್ಟಿಯ ಪರವಾಗಿ, ಪ್ರದೇಶ Congress ಪಾರ್ಟಿಯ ಪರವಾಗಿ ಅಧಿಕೃತವಾಗಿ ದೂರನ್ನು ದಾಖಲು ಮಾಡಿದ್ದೇವೆ. ಮತ್ತು ಸ್ಪೀಕರ್ ಅವರಿಗೆ ನಾವು ವಿನಂತಿಯನ್ನು ಮಾಡ್ತೇವೆ. ಸ್ಪೀಕರ್ ಅವರಿಗೆ ನಮ್ಮ ಬಿಸ್ನೆಸ್ ಪ್ರೊಸೀಜರ್ ಪ್ರಕಾರ ಮತ್ತು 10th schedule ಪ್ರಕಾರ is having a supreme powers to take action against the member who violated the provision of anti defection law. ಆ ಕಾರಣಕ್ಕೋಸ್ಕರ ಇವತ್ತು ವಾಲಂಟಿಯರ್ ಆಗಿ ಇವತ್ತು ಉಲ್ಲಂಘನೆ ಮಾಡಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿರವ್ರನ್ನ ಮೆಂಬರ್ಶಿಪ್ಪಿಂದ ಅನರ್ಹ ಮಾಡಬೇಕು ಅಂತೇಳಿ ನಾನು ಅವ್ರಿಗೆ ವಿನಂತಿಯನ್ನು ಮಾಡ್ತೇನೆ.